革命。<Bye. S 2> ಹಲೋ ನಮಸ್ಕಾರ ಇವತ್ತು ಏನಪ್ಪ ಅಂದರೆ ಎಲೆಕ್ಟ್ರಾನಿಕ್ ಸಿಟಿಯ ನೀಲಾದ್ರಿ ಅಂದರೆ ಟೆಕ್ ಸಿಟಿಯಲ್ಲಿ ಅಂದರೆ ನಮ್ಮ ಪಿ ಜಿ ಅವ್ರದ್ದು ಇನ್ನೊಂದು ಪಿ ಜಿ ಇದೆ ಅಲ್ಲಿ ಅವರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದಾರೆ ಓಕೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ರ ಅದಕ್ಕೋಸ್ಕರ ಇವತ್ತು ಪೂಜೆ ಇದೆ ಅದಕ್ಕೆ ಎಲ್ಲರನ್ನೂ ಇನ್ವೈಟ್ ಮಾಡಿದರು ನಾನು ಕೂಡ ಬಂದಿದ್ದೀನಿ ಒಂದು ಅಯ್ಯಪ್ಪ ಸ್ವಾಮಿಯ ಪೂಜೆ ಹೇಗೆ ಮಾಡ್ತಾರಂತ ಈ ವೇಳೆದಲ್ಲಿ ತೋರಿಸ್ತೀನಿ ಬನ್ನಿ ನೋಡೋಣ ಸ್ವಾಮ್ ಶರಣಮಯ್ಯಪ್ಪ ನೋಡಿ ಇದು ಪಿ ಎಲ್ಲಿಂದ ಹೋಗ್ತೀವಿ ನೋಡಿ ಪ್ರಿಪೇರ್ ಮಾಡ್ತಾವ್ರೆ ನೋಡಿ ಅಲ್ಲಿ ಪೂಜೆಗೆ ರೆಡಿ ಮಾಡಿದ್ರೆ ಇನ್ನ ರೆಡಿ ಮಾಡ್ತಾವ್ರೆ ನೋಡಿ ಇಲ್ಲೇ ಪೂಜೆ ನಡೆಯೋದು ಅಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಇದ್ದಾರೆ ಅಲ್ಲಿ ಅಲ್ಲಿ ನೋಡಿ ಇವರು ಗುರುಸ್ವಾಮಿಗಳು ನೋಡಿ ಇವರು ಗುರುಸ್ವಾಮಿಗಳು ಇಲ್ಲಿ ಪೂಜೆನ ನಡೆಸ್ಲಿಕ್ಕೆ ಬಂದಿದ್ದಾರೆ ಓಕೆ ಇದನ್ನ ಪಡಿ ಪೂಜೆ ಅಂತ ಕರೀತಾರೆ ಯಾರೆಲ್ಲ ಮಾಲೆ ಹಾಕಿರ್ತಾರೋ ಅವರು ಒಂದು ಪಡಿ ಪೂಜೆ ಮಾಡಿಸ್ಬಿಟ್ಟು ಮನೆಯಲ್ಲಿ ಹಾಗೆ ತಾವಿರ್ತಕ್ಕಂಥ ಪ್ಲೇಸಲ್ಲಿ ಊಟ ಹಾಕಿಸ್ತಾರೆ ಎಲ್ಲರಿಗೂ ಕೂಡ ಇದು ಪೂಜೆ ನೋಡ್ತಾ ಹೋಗೋಣ ಏನೆಲ್ಲ ಇರುತ್ತಂತ ಅಂತ ಈ ಪೂಜೆಯಲ್ಲಿ ನೋಡಿ ಪ್ರಸಾದ ತಯಾರು ಮಾಡ್ತಾವ್ರೆ ಇದು ಪಂಚಾಮೃತಕ್ಕ ಓಕೆ ಏನೇನು ಹಾಕಿದ್ದಾರೆ ಇದರಲ್ಲಿ ಇದರಲ್ಲಿ ಗೋಡಂಬಿ ದ್ರಾಕ್ಷಿ ಖರ್ಜೂರ ಮುತ್ತೆ ಸೇಬು ಕಿತ್ಲೆ ಮತ್ತು ಬಾಳೆಹಣ್ಣು ಬಾಳೆಹಣ್ಣು ಕಲ್ಸಕ್ಕೆ ಹಾಗೆ ಇಲ್ಲಿ ಕಿಚನಲ್ಲಿ ಏನೇನು ರೆಡಿ ಆಗಿದೆ ಅಂತ ನೋಡೋಣ ನೋಡಿ ಇವರು ನಮ್ಮ ಪಿ ಜಿಯ ಚೆಫ್ ಎಡ್ ಚಫ್ ಇವರು ಓಕೆ ಇಲ್ಲಿ ರೈಸ್ ಇದೆ ಇಲ್ಲಿ ಬಾತ್ ಇದೆ ರೈಸ್ ಬಾತು ಇಲ್ಲಿ ಕ್ಯಾಬನ ಪಾನಿಗರಮ್ ಕಪ್ಪ ಕರು ಕರ್ ಕರು ಅಂತ ಅಲ್ಲಿ ಕೊಂಬ್ರ ಇದೆ ಇಲ್ಲಿ ಪ್ರಸಾರವೂ ಕೂಡ ಇದೆ ಇವತ್ತು ಇಲ್ಲಿ ಈ ಕಡೆ ನೋಡ್ಬೋದು ನಿಮಗೆ ಪಾಪಾಡ್ ಹಪ್ಪಳ ಹಪ್ಪಳ ಮಾಡಿದ್ದಾರೆ ನೋಡಿ ಇಲ್ಲೇ ಪೂಜೆಗೆ ಸಿದ್ಧತೆ ಮಾಡಿರೋದು ನೋಡ್ತಾ ಇರ್ಬೋದು ಎಷ್ಟೊಂದು ಅದ್ಭುತವಾಗಿ ಅಲಂಕಾರ ಮಾಡಿದಾರಂತ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಪೂಜೆ ಅಂತೂ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಬನ್ನಿ ಪೂಜೆನ ನೋಡೋಣ ಕಂಟಿನ್ಯೂ ಮಾಡೋಣ ವಿಡಿಯೋ ನೋಡಿ ಈ ಪೂಜೆಗೆ ಅಯ್ಯಪ್ಪ ಮಾಲೆಧಾರಿಗಳು ಎಲ್ಲರೂ ಬರ್ತಾರೆ ಅವರ ಪಾದವನ್ನು ತೊಳೆದು ಅವರಿಗೆ ನಮಸ್ಕಾರ ಮಾಡಿ ಎಲ್ಲರನ್ನು ಬರ ನಮ್ಮ ಪಿ ಜಿ ಓನರು ಅವರೇ ಪೂಜೆ ಮಾಡಿಸ್ತೀರನ್ನ ತುಂಬಾ ಅದ್ಭುತವಾಗಿ ಮಾಡ್ತಿದ್ದಾರೆ ನನಗಂತೂ ತುಂಬ ಖುಷಿ ಆಯಿತು ಈ ಒಂದು ಪೂಜೆಯಲ್ಲಿ ಭಾಗಿಯಾಗಿದ್ದು ಈಗ ದೀಪ ಹಚ್ಚೋದ್ರ ಮೂಲಕ ಈ ಒಂದು ಪೂಜೆ ಸ್ಟಾರ್ಟ್ ಆಗುತ್ತೆ ನೋಡಿ ದೀಪ ಎಲ್ಲದಕ್ಕೂ ಹಚ್ತಾ ಇದಾರೆ ಇವಾಗ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಿದ್ದಾರೆ ನಮ್ಮ ಪಿ ಜಿ ಓನರ್ ಅವರು ಸ್ವಾಮಿಗಳೇ ಅವರು ಮಾಲೆ ಹಾಕಿದ್ದಾರೆ ಇವಾಗ ನೋಡಿ ಆ ಅರ್ಜೆಂಟು ಮೆಟ್ಟಿಳಿಗೂ ದೀಪ ಹಚ್ಚ್ತಾರೆ तेल करणार व्हा अणु तो रंगयतेर पुन्हाले मते गोरले पाइने सगळा कष्ट कळलां ಅಂತच सारेच आरोग्य टिकन बवाजे बुद्धीला वर्ष कमी आ बारा वर्ष संवाघना वर्ष येत नऊ सगळा करून कष्ट कळलां ಅಂತच सारे स्वामी ياتپا স্বামী شرمياپا پرسنا سالي پرسنا سالي پسرو कौशिक दान्यामतान दान्यामतरा हमतहानि तान सागरमतन पान तडाने आज्ञा ने स्वामीए शरणमयपा मार्गात ऋषिगणम वनभुवाने शरणमयपा औरैलामले कोंडबाय कोंडन नम्भोवाने शरणमयपा वदनत वडीयत्र नम्भोवाने शरणमयपा दर्शनंगट नम्भोवाने शरणमयपा यावी शरणमयपा پرسنا سالي दाने मोत्रा दाने मोत्रा एकों दरारा गाने मोत्रा सर मोत्रा नैं पास इंतजारा न रंधने स्वामी सरमेपा स्वामी सरमेपा स्वामी को लेके को जरनमंद मुहाने सरमेपा अल्लाह को लेके नमुहाने सरमेपा अल्लाह को लेके नमुहाने सरमेपा नगर नमुहाने मालिकातीवर सरमेपा बल्ले से चरना चरना E yeah. maasai lobo tó lò kàla.